ನಮಸ್ತೆ ವೀಕ್ಷಕರೇ, ನಿಮ್ಮ ದಾಂಪತ್ಯದಲ್ಲಿ ಗಂಡ ಹೆಂಡತಿಯಲ್ಲಿ ಜಗಳ ಬಂದಿದೆ, ಕಿರಿಕಿರಿ ಆಗಿದೆ. ಗುರುಗಳೇ, ನನ್ನ ಹೆಂಡತಿ ನನ್ನ ಮಾತು ಕೇಳ್ತಾ ಇಲ್ಲ, ನಾನು ಪ್ರೀತಿಸಿದವರು ನನ್ನಿಂದ ದೂರ ಆಗಿದ್ದಾರೆ ಗುರುಗಳೇ, ಎಷ್ಟು ಫೋನ್ ಮಾಡಿದ್ರು ಬರ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ ವೀಕ್ಷಕರೇ. ಒಂದು ನಿಂಬೆಹಣ್ಣು ತಗೋಬೇಕು ಮತ್ತು ಹತ್ತು ಲವಂಗವನ್ನು ತಗೋಬೇಕು. ತಗೊಂಡು ಎರಡು ಭಾಗಗಳನ್ನಾಗಿ ಮಾಡಿ ವೀಕ್ಷಕರೇ, ಒಂದು ಭಾಗದ ಮೇಲೆ ನಿಮ್ಮ ಹೆಸರು, ಇನ್ನೊಂದು ಭಾಗದ ಮೇಲೆ ಯಾರು ಬಿಟ್ಟೋಗಿದ್ದಾರೆ ಅವರ ಹೆಸರನ್ನು ಬರಿಬೇಕಾಗ್ತದೆ. ಬರೆದು ಬಿಟ್ಟು ವೀಕ್ಷಕರೇ, ಐದೈದು ಲವಂಗವನ್ನು ಅವರ ಹೆಸರನ್ನು ಹೇಳಿ ಎರಡೂ ನಿಂಬೆಹಣ್ಣ ಮೇಲೆ ಚುಚ್ಚಬೇಕು. ಚುಚ್ಚಿ ವೀಕ್ಷಕರೇ, ಅವರ ಹೆಸರು ಇರುವಂಥ ನಿಂಬೆಹಣ್ಣ ನೀವಿರುವಂಥ ಜಾಗದಲ್ಲಿ ಮುಚ್ಚಬೇಕು ಮತ್ತು ನಿಮ್ಮ ಹೆಸರು ಇರುವಂಥ ನಿಂಬೆಹಣ್ಣ ಅವರು ಇರುವಂಥ ಜಾಗದಲ್ಲಿ ಮುಚ್ಚಿ ವೀಕ್ಷಕರೇ, ಯಾರು ಬಿಟ್ಟು ಹೋಗಿದ್ರೋ ಅವರೇ ಫೋನ್ ಮಾಡ್ತಾರೆ, ಅವರಾಗೆ ಬರ್ತಾರೆ, ಅವರಾಗೆ ಸೇರ್ತಾರೆ. ಮಾಡಿ. ನಮಸ್ಕಾರ.